ಪ್ರಾಡಕ್ಟ್ ಅನ್ನ ಬಳಕೆ ಮಾಡೋದಕ್ಕೂ ಮುಂಚೆ ತಲೆ ಬಾಗ್ತಾ ಇದ್ವು ಆಮೇಲೆ ಕ್ರಾಸ್ ಗಣ್ಣು ಇದ್ವು ಮರಗಳು ಕೆಲವೊಂದು ಆಗಾಗ್ನೆ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಗೊಬ್ಬರ ಅದ್ರ ಎರಡು ವರ್ಷಕ್ಕೊಮ್ಮೆ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದು ಪುಟ್ಟಿ ಆಗ್ತದೆ ಕೆಲವೊಂದು ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿರ್ರಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅಂದ್ರೆ ವರ್ಷಕ್ಕೊಂದು ಮೂರು ಡೋಸ್ ಮೂರು ಅಷ್ಟೇ ಸ್ಪರೇನ್ ಮಾಡಿಲ್ಲ ಓನ್ಲಿ ನಾನು ನೆಲಕ್ಕೆ ಇದು ಮಾಡಿರಲ್ಲ ಕೆಮಿಕಲ್ ಯಾವುದು ಸ್ಪ್ರೇ ಮಾಡಿಲ್ಲ ಬೇರೆ ಯಾವುದನ್ನು ನಾನು ಇವತ್ತಿನವರಿಗೆ ತೋಟಕ್ಕೆ ಯಾವುದನ್ನು ಸ್ಪ್ರೇ ಮಾಡ್ತೀನಿ ಏನ್ ಮಾಡಿಲ್ಲ ಬರೇ ಬರೇ ಡ್ರನ್ಚಿಂಗ್ ನೆಲ್ಲ ರಿಸಲ್ಟ್ ಬಂದಿದೆ ನಮಸ್ತೆ ರೈತ ಬಂದವರೇ ನಾವು ದಾವಣಗೆರೆಯಿಂದ ಕಿರಾಣ ಲಿ ಪ್ರೈವೇಟ್ ಲಿಮಿಟೆಡ್ ಇಂದ ಬಂದಿದ್ದೀವಿ ಇಲ್ಲಿ ದೇವರಹಳ್ಳಿ ಹತ್ರ ಕಗತ್ತೂರನ್ನ ಗ್ರಾಮದಲ್ಲಿ ನಮ್ಮ ಕಿರಾಣ ಮೆಡಿಸಿನ್ ಅನ್ನ ಉತ್ಪಾದನ ಕೆಲವೊಂದು ಐಟಮ್ಸ್ಗಳನ್ನ ಕೊಟ್ಟಿದ್ವಿ ಅದನ್ನು ಬಳಕೆ ಮಾಡಿ ಅವರಿಂದ ಕಿರಾಣ್ ಇಂದ ಏನೇನು ಪ್ರಯೋಜನ ಆಗಿದೆ ಅದನ್ನು ರೈತ ಇದರಲ್ಲೇ ತಿಳ್ಕೊಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ವೇದಮೂರ್ತಿ ಜಿ ಸಿ ಇದು ಯಾವರು ಬರೋ ಸರ್ ಸರ್ ಚನ್ನಗಿರಿ ತಾಲೂಕು ನಮ್ಮ ಕಿರಾಣ್ ಪೊವಟನ್ನು ಯೂಸ್ ಮಾಡಾದ್ಮೇಲೆ ನಿಮ್ಗೆ ಏನೇನು ಬಳಕೆ ಆಯಿತು ಮತ್ತೆ ಅದರಿಂದ ಏನೇನು ಬೆನಿಫಿಟ್ ಆಯಿತು ನಿಮಗೆ ಬಳಕೆ ಮಾಡಿದ ನಂತರ ನೀವು ಕೊಟ್ಟಂತ ಕರಾಂಟ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದ ನಂತರ ನನಗೆ ಉತ್ತಮವಾದ ಫಲಿತಾಂಶವನ್ನು ಕಂಡಿದ್ದೀನಿ ಅದೇ ರೀತಿಯಲ್ಲಿ ಈ ಸುಮಾರು ಮೂರು ವರ್ಷದಿಂದ ನಾನು ಈ ಪ್ರಾಡಕ್ಟ್ ಅನ್ನ ಬಳಕೆ ಮಾಡ್ತಿದ್ದೀನಿ ವರ್ಷದಿಂದ ವರ್ಷಕ್ಕೆ ಉತ್ತಮ ಫಸಲನ್ನು ಕೂಡ ಪಡಿತಾ ಇದ್ದೀನಿ ಇಲ್ಲಿಗೆ ಈ ಮೂರು ಕಟಾವು ಈ ವರ್ಷದಲ್ಲಿ ಹೇಳ್ಬೇಕಂದ್ರೆ ಈ ವರ್ಷ ಮೂರು ಕಟಾವನ್ನ ಮಾಡಿದ್ರು ಕೂಡ ಇಲ್ಲಿಗೆ ಆಲ್ರೆಡಿ ನೂರ ಮೂರು ಕ್ವಿಂಟಲ್ ಹಸಿ ಅಡಿಕೆಯನ್ನ ಕೇಳಿದ್ದೀನಿ ಸುಮಾರು ಒಂದು ವರ್ಷ ಅವರ ಗಿಡಕ್ಕೆ ಈಗ ಅವರು ನಿಮ್ಗೆ ಯಾವ ರೀತಿ ಪರಿಚಯ ಆದ್ರೆ ಮೊದಲ ಸರ್ ನನಗೆ ಅವರು ಫೇಸ್ಬುಕ್ ಅಲ್ಲಿ ನೋಡ್ಬೇಕಾರೆ ಪರಿಚಯ ಆಗಿದ್ದು ಅಂದ್ರೆ ಫೇಸ್ಬುಕ್ ನೋಡ್ತಾ ನೋಡ್ತಾ ನಾನು ಅವ್ರನ್ನ ಅವ್ರ ನ ತಗೊಂಡು ಅದ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಅವ್ರಿಗೆ ಅಪ್ರೋಚ್ ಮಾಡಿದಾಗ ನನಗೆ ಈ ಪ್ರಾಡಕ್ಟ್ ಅನ್ನ ಇನ್ಫಾರ್ಮ್ ಮಾಡಿದ್ರೆ ಅವ್ರ ಮಾರ್ಗದರ್ಶನ ಹೆಂಗಿದೆ ನಿಮಗೆ ತುಂಬಾ ಚೆನ್ನಾಗಿದೆ ಸರ್ ತುಂಬಾ ಚೆನ್ನಾಗಿದೆ ಸರ್ ಈಗ ನಮ್ಮ ಕಿರಣ್ ಪ್ರಾಡಕ್ಟ್ಗಳು ಯಾರು ಯೂಸ್ ಮಾಡ್ತಿದ್ರಿ ಹೆಸರು ಅದೇ ಬಾಸ್ ಬಾಫುಡಾನೋ ಮೈಕ್ರೋಮಾನೋ ಅಂತೇಳಿ ಮಾಡಿ ಒಂದ್ಸಲ ಹೇಳಿದ ತಕ್ಷಣ ಇನ್ಫಾರ್ಮ್ ಮಾಡ್ತಾರೆ ನೀವ್ ಈ ಸಲ ಸರ್ ಅಪ್ಲೈ ಮಾಡಬೇಕು ಅಂತ ಹೇಳಿ ನನಗೆ ಇನ್ಫಾರ್ಮ್ ಮಾಡಿದ ತಕ್ಷಣ ಅವರೇ ಆಲ್ರೆಡಿ ಡೇಟ್ ನೀವೆಲ್ಲ ಮೆನ್ಷನ್ ಮಾಡಿರ್ತೀರಿ ಅದರಂತೆ ಸರ್ ಆಯ್ತು ಈ ವಾರದಲ್ಲಿ ನೆಕ್ಸ್ಟ್ ವೀಕ್ ಅಲ್ಲಿ ನಾನು ಖಂಡಿತ ತಗೊಳ್ತೀನಿ ಅಂತ ಹೇಳಿ ಇನ್ಫಾರ್ಮ್ ಮಾಡ್ತೀನಿ ಅದಕ್ಕೆ ನನ್ನ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡ್ ಇನ್ಫಾರ್ಮ್ ಮಾಡ್ತೀನಿ ಹಂಗೆ ಒಂದಿನ ಹೇಳಿದ ತಕ್ಷಣ ನನಗೆ ಪ್ರಾಡಕ್ಟ್ ಕೊಡ್ತಾರೆ ಮನೆಗೆ ತಂದ್ಕೊಡೋ ಸೌಲಭ್ಯ ಮಾಡ್ಕೊಂಡು ಬೇರೆ ರೈತರಿಗೆ ಹೇಳಕ್ ಏನ್ ರೆಫರ್ ಮಾಡಕ್ ನಿಮ್ ಏನ್ ಅನ್ಸುತ್ತೆ ಖುಷಿ ಆಗುತ್ತೆ ಖುಷಿ ಆಗುತ್ತೆ ಅಂದ್ರೆ ಕೆಲವೊಂದು ಪ್ರಾಡಕ್ಟ್ ಎಷ್ಟು ತಿಂಗಳಿಗೊಮ್ಮೆ ಯೂಸ್ ಮಾಡ್ತಿದ್ರಿ ನಾಲ್ಕು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಅಂದ್ರೆ ವರ್ಷ ಮೂರು ಡೋಸ್ ಮೂರು ಡೋಸ್ ಸ್ಪ್ರೇ ಸ್ಪ್ರೇನ್ ಮಾಡಿಲ್ಲ ಓನ್ಲಿ ನಾನೆಲಕ್ಕ ಮಾಡ್ತಾರೆ ಕೆಮಿಕಲ್ ಯಾವ್ದು ಸ್ಪ್ರೇ ಮಾಡಿಲ್ಲ ಬೇರೆ ಯಾವ್ದು ನಾನು ಇವತ್ತಿನವರೆಗೂ ತೋಟಕ್ಕೆ ಯಾವ್ದು ಸ್ಪ್ರೇ ಮಾಡ್ಸಿಲ್ಲ ಅಡಿಶನಲ್ ಒಬ್ರ ಏನಾರ ಕೊಡ್ತಿದ್ರ ಬೇರೆ ಯಾವ್ದು ಇಲ್ಲ ಒಮ್ಮೆ ಅದೇ ಮಳೆಗಾಲದಲ್ಲಿ ಮುಂದುವರೆ ಟೈಮ್ನಾಗ ಒಂದು ಕೇಸ್ ಪ್ರಮಾಣ ಕೊಡ್ತಿದ್ರ ಒಂದ್ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ರಾಸಾಯನಿಕ ಕೊಡ್ತಾರೆ ಪ್ರಾಡಕ್ಟ್ ಅಪ್ಲಿಕೇಶನ್ ಮಾಡಿಸ್ತದೆ ಮತ್ತೆ ಅದ್ರ ಜೊತೆಗೆ ಸರ್ ಅಷ್ಟೇ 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 ಕೊಟ್ಟಿಗೆ ಗೊಬ್ಬರನು ಅದು ಎರಡು ವರ್ಷಕ್ಕೊಮ್ಮೆ ಎರಡು ವರ್ಷಕ್ಕೊಮ್ಮೆ ಸರಿ ಆಗಲ್ಲ ನಾಲ್ಕು ಗಿಡದ ಮಧ್ಯೆ ಒಂದ್ ಪುಟ್ಟಿ ಆಗ್ತದೆ ಕಾರ್ಬನ್ ಸೈಲಿ ಮ್ಯಾನೇಜ್ಗೆ ನೀವು ಸಗಣಿ ಗೊಬ್ಬರ ಇರೋದಿಲ್ಲ ನಮ್ದೇ ಸ್ವಂತ ದನ ಕೊಟ್ಟಿಗೆ ಅದನ್ನ ಮಾಡ್ತಿದ್ದೇನೆ ಅಷ್ಟೇ ಮುಂಗಾರಿ ಒಂದ್ ಒಂದು ಕೊಡ್ತಾವ್ರ ಮುಂಗಾರಿಗೆ ಅಷ್ಟೇ ಕೊಡ್ತೀವಿ ಒಟ್ಟು ನಿಮ್ಗೆ ಕೆರಣ್ ಪ್ರಾಡಕ್ಟ್ ನಿಮ್ಗೆ ತೃಪ್ತಿ ಅನಿಸಿದೆ ತುಂಬಾ ತೃಪ್ತಿ ಅನಿಸಿದೆ ತೃಪ್ತಿ ಅನಿಸಿದೆ ಮುಂದೆ ರೈತರಿಗೆ ಏನ್ ಹೇಳ್ಬೇಕು ಬಯಸ್ತೀರಿ ಪ್ರತಿಯೊಬ್ರು ಕೂಡ ಈ ಆರ್ಗ್ಯಾನಿಕ್ ನ ಯೂಸ್ ಮಾಡಿ ಅದು ಉತ್ತಮ ಫಲಿತಾಂಶನ ಪಡ್ಕೊಳ್ಳಿ ಅಂತ ಹೇಳಿದೆ ಒಂದು ಪ್ರಾಡಕ್ಟ್ ಬಳಸಕ್ಕಿಂತ ಮುಂಚೆ ನಿಮ್ಗೆ ಎಷ್ಟು ಇಳುವರಿ ಬಂದಿತ್ತು ಸರ್ ಮೂರನೇ ವರ್ಷದಿಂದ ಹಿಂದೆ ಹದಿನೋಡ್ರಿಂದ ಹದಿನೆಂಟು ಕ್ವಿಂಟಲ್ ಈ ವರ್ಷ ಎಕ್ಸಾಮ್ ಇಪ್ಪತ್ತೈದು ಕ್ವಿಂಟಲ್ ದಾಟ ದಾಟುತ್ತೀವಿ ಸತಿ ಹಾ ಹಾ ಸರ್ ಕೆರಾನ್ ಬಳಕೆ ಮಾಡೋಕ್ಕಿಂತ ಮುಂಚೆ ತೋಡದಲ್ಲಿ ಏನಾದ್ರು ಡಿಸೀಸ್ಗಳು ಇತ್ತು ನಿಮ್ಮದು ಹಾ ಸರ್ ಈ ಬ ಪ್ರಾಡಕ್ಟ್ ಅನ್ನ ಬಳಕೆ ಮಾಡೋದಕ್ಕ ಮುಂಚೆ ತಲೆ ಬಾಗ್ತಾ ಇದ್ವು ಆಮೇಲೆ ಕ್ರಾಸ್ ಗಣ್ಣು ಇದ್ವು ಮರಗಳು ಕೆಲವೊಂದು ಆಗಾಗೇನೆ ತಲೆ ಬಾಗಿ ಬೆಂಡಾಗಿ ಹೋಗ್ತಾ ಇದ್ವು ಈ ಪ್ರಾಡಕ್ಟ್ ಅನ್ನ ಬಳಕೆ ಮಾಡಿದ ನಂತರ ಅದೆಲ್ಲ ಸರಿಯಾಗಿದೆ ಅಂತ ಕಣ್ ನೋಡ್ಪಟ್ಟಿದ್ದೀನಿ ಕೆಲವೆಲ್ಲ ತಲೆ ಮುರಿದು ಹೋಗಿದ್ದವು ಕೂಡ ಮತ್ತೆ ಹೊಸ್ದಾಗಿ ಬಂದು ಫಸಲು ಬಿಡೋ ರೀತಿಯಲ್ಲಿ ಚೇಂಜಸ್ ಆಗಿದಾವೆ ಮತ್ತೆ ಬೇರೆ ಏನಾದ್ರು ಥ್ರಿಪ್ಸೋ ಮೈಟ್ಸ್ ಈ ಥರದ್ದು ಏನಾರ ತೋಟಕ್ಕೆ ಬೇರೆ ಯಾವುದೇ ತರದಾದ ಕಾಯಿಲೆಗಳು ನನ್ನ ತೋಟಕ್ಕೆ ಇಲ್ಲ ಸರ್ ಅಷ್ಟೆಲ್ಲ ಸ್ಪ್ರೇಗಳು ತೋಟಕ್ಕೆ ಮಾಡ್ತೀನಿ ನಿಮ್ದು ತೋಟಕ್ಕೆ ಒಂದು ಸ್ಪ್ರೇ ಮಾಡಿಲ್ಲ ಆದ್ರೂ ತೋಟದಲ್ಲಿ ರೋಗ ಇಲ್ಲ ನಿಮ್ಮ ತೋಟದಲ್ಲಿ ಅದಕ್ಕೆ ತುಂಬಾ ಇದು ನಿಮ್ಮ ಪ್ರಾಡಕ್ಟ್ ಕಾರಣ ಅಂತ ಹೇಳಿದ್ರು ಆದ್ರಿಂದ ನಮ್ಗೆ ಯಾವುದೇ ತರಹದ ರೋಗ ರುಜಿನಗಳು ಇಲ್ಲ ಸರ್ ಈ ಫ್ಲವರ್ ಇಲ್ಲ ಇಲ್ಲ ಸರ್ ಡ್ರಾಪ್ ಡ್ರಾಪ್ ಆಗಿಲ್ಲ ಸರ್ ತುಂಬಾ ಅದಕ್ಕಿಂತ ಮುಂಚೆ ಈ ಪ್ರಾಡಕ್ಟ್ ಬಳಕೆ ಮಾಡೋಕ್ಕಿಂತ ಮುಂಚೆ ತುಂಬಾ ಮರಗಳು ಆಗ್ತಾ ಇದ್ವಿ ಹಳ್ಳುಗಳು ಒಡ್ಕೊಂಡು ಕಾಯಿ ಒಡಕೊಂಡು ನೆಲಕ್ಕೆ ಬೀಳ್ತಾ ಇದ್ವು ಅದನ್ನೆಲ್ಲ ನಾನು ಇನ್ಫಾರ್ಮ್ ಮಾಡಿದ್ದೆ ಸರ್ ಗೆ ಈ ತರ ಆಗ್ತಿದೆ ಸರ್ ಅಂತ ಅವಾಗಲೇ ಅವ್ರು ನಮಗೆ ಇದನ್ನೆಲ್ಲ ಪ್ರಾಡಕ್ಟ್ ಸರ್ ಈ ತರ ತರಲ್ಲ ಹಾಕಿದ್ರೆ ಉತ್ತಮ ಅಂತ ಹೇಳಿದ್ರು ಹೇಳಿದ್ರೆ ಪ್ರಕಾರ ನಾನು ಈ ಕೆರಾಣಿ ಪ್ರಾಡಕ್ಟ್ ಬಳಸ್ತಾ ಇಂದ ನಿಮ್ಗೆ ಯಾವ್ದೇ ಡಿಸೀಸಸ್ ಕಂಡು ಬಂದಿಲ್ಲ ಯಾವ್ದು ಡಿಸೀಸಸ್ ಇಲ್ಲ ಸರ್ ಉತ್ತಮ ವರ್ಷದಿಂದ ವರ್ಷಕ್ಕೆ ನಾವು ಫಸಲನ್ನ ಜಾಸ್ತಿನೇ ತೊಳ್ತಾ ಇದ್ದೀವಿ ಇನ್ಫಾರ್ಮೇಶನ್ ಕೊಟ್ಟಿಗೆ ವೇದಮೂರ್ತಿ ಅವರಿಗೆ ಧನ್ಯವಾದಗಳು